ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೋತೀನಿ. ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ಈ ಒಂದು ಬ್ಲಾಗ್ ಒಳಗೆ ನಾನು Tamanna vlog ದವರ ಬಗ್ಗೆ ನನ್ನ ಒಂದು ಅನಿಸಿಕೆಯನ್ನು ನಿಮ್ಮ ಮುಂದೆ ಶೇರ್ ಮಾಡ್ತಾ ಇದ್ದೇನೆ. ಬನ್ನಿ, ಹಾಗಾದರೆ ಈ ಒಂದು ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಇನ್ನೊಂದು ಮಾತು, ಭಾಳ ದಿನ ಆಯಿತು ನನ್ನ ವಿಡಿಯೋ ಬಂದಿಲ್ಲ. ಆ ಒಂದು ವಿಡಿಯೋ ಬರದೇ ಇರೋಕ್ಕೆ ಕಾರಣ ಏನಪ್ಪ ಅಂತಂದರೆ, ನಂದು ಒಂದು ಡಿಗ್ರಿ ಎಕ್ಸಾಮ್ ಇದ್ದು, ಅದ್ರ ಸಂಬಂಧಾಗಿ ನಾನು ಒಂದು ಓದ್ಕೋಬೇಕಂತೇಳಿ ಅದಕ್ಕೆ ಒಂದು ಸಪ್ರೇಟ್ ಟೈಮ್ ಇದು ಮಾಡ್ಕೊಂಡಿದ್ದೆ. ಅದ್ರ ಸಂಬಂಧ ಏನೈತಿ, ನಾನು ವಿಡಿಯೋ ಹಾಕಿಲ್ಲ. ನನಗೆ ಯಾವುದೇ ರೀತಿಯಾಗಿ ಶೂಟ್ ಮಾಡೋದಾಗಲಿ, ವಿಡಿಯೋ ಅಪ್ಲೋಡ್ ಮಾಡೋದಾಗಲಿ, ಎಡಿಟ್ ಮಾಡೋದಾಗಲಿ ಮಾಡೋಕ್ಕಾಗಿಲ್ಲ. ಅದ್ರ ಸಂಬಂಧ ಏನೈತಿ, ನಂದು ವಿಡಿಯೋ ಬಂದಿಲ್ಲ. ಹಾಗಾದರೆ ಬನ್ನಿ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋ ಸ್ಟಾರ್ಟ್ ಮಾಡೋಣ. ಈಗ ಅವರು Tamanna vlog ದವ್ರು ಯಾರು, ಎಲ್ಲಿರ್ತಾರೆ, ಅವರು ಯಾವ ರೀತಿ ಒಂದು ವಿಡಿಯೋ ಮಾಡ್ತಾರ ಅಂತ ಅದ್ರ ಬಗ್ಗೆ ಹೇಳ್ಕೊತೀನಿ. Tamanna vlog ದವರು ಅಂತಂದ್ರೆ ಇದ್ರೊಳಗೆ ಮೇನ್ ಬರ್ತಕ್ಕಂಥವ್ರು ಯಾರಪ್ಪ ಅಂತಂದ್ರೆ ಮೆಹಬೂಬ್ ಅಣ್ಣ ಮತ್ತೆ ಸುಮನ್ ಅಕ್ಕ ಅವರು. ಇವ್ರ ಬಗ್ಗೆ ಇವತ್ತಿನ ದಿವಸ ನಾನು ಮಾತಾಡ್ತಾ ಇದ್ದೇನೆ. ಅವರು ಹುಬ್ಳಿದವರು, ಹುಬ್ಳಿ ಉಣ್ಕಲ್ ದಲ್ಲಿ ಇರುತ್ತಾರೆ. ಹುಬ್ಳಿಯ ಒಂದು ಲೋಕಲ್ ಅಲ್ಲೇ ಒಂದು ಇರ್ತಕ್ಕಂಥ ಒಂದು ಬಡಾವಣೆ ಅಥವಾ ಸಿಟಿಯ ಒಂದು ನಗರ ಅಂತ ಹೇಳ್ಬೋದು ಉಣ್ಕಲ್ ಅಂತ ಹೇಳಿ. ಆ ಒಂದು ಉಣ್ಕಲ್ ಕೆರೆಯ ಹತ್ತಿರನೇ ಐತಿ. ಅವರು ಒಂದು ವಿಡಿಯೋ ಅಂತರ ತುಂಬ ಚೆನ್ನಾಗಿರುತ್ತವೆ. ಅವರು ವಿಡಿಯೋ ಕಂಟೆಂಟ್ ಮತ್ತು ಅವರು ಒಬ್ಬ ಉತ್ತಮ ಕ್ರಿಯೇಟರ್ ಅಂತ ಹೇಳ್ಬೋದು. ಅವರು ಪ್ರತಿಯೊಬ್ಬರಿಗೂ ಹೆಲ್ಪ್ ಮಾಡ್ತಾರೆ, ನನಗೂ ಕೂಡ ಹೆಲ್ಪ್ ಮಾಡಿದ್ದಾರೆ. ಅದರ ಸಂಬಂಧ ನನ್ನ ಒಂದು ಅನಿಸಿಕೆಗಳನ್ನು ಈ ಒಂದು ನನ್ನ ಚಾನಲ್ ಮುಖಾಂತರ ಹೇಳ್ತಾ ಇದ್ದೇನೆ. ಅವರು ನನ್ಗೆ ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡಿದ್ದಾರೆ. ಇಷ್ಟು ಅಷ್ಟು ಅಂತ ಹೇಳಿ ಅಲ್ಲ, ತುಂಬಾ ತುಂಬ ಹೆಲ್ಪ್ ಮಾಡಿದ್ದಾರೆ. ಅವರಿಗೆ ನಾ ಎಷ್ಟು thanks ಹೇಳಿದ್ರು ಕಡಿಮೆನೇ ಐತಿ. ಅದರ ಸಂಬಂಧ ನನ್ನ ಒಂದು ಮನಸ್ಸಿನಲ್ಲಿ ಇರ್ತಕ್ಕಂಥ ಮಾತನ್ನು ನಾನು ಈ ಒಂದು ಚಾನಲ್ನ ಮುಖಾಂತರ, ನನ್ನ ಚಾನಲ್ನ ಮುಖಾಂತರ ಹೇಳಿದ್ದೀನಿ. ಅವರು ನನಗೆ ಪ್ರತಿಯೊಂದರಲ್ಲಿ ಸಪೋರ್ಟ್ ಮಾಡ್ತಾರೆ. ವಿಡಿಯೋ ಎಡಿಟ್ ಹೇಗೆ ಮಾಡಬೇಕು, ಅದನ್ನು ಅಪ್ಲೋಡ್ ಹೇಗೆ ಮಾಡಬೇಕು ಅಂಥೇಳಿ. ಮತ್ತು ಇನ್ನೊಂದು ಮೇನ್ ಕಾರಣ ಏನಂತಂದರೆ, ನಂದು ಈ ಒಂದು ಚಾನಲ್ ಓಪನ್ ಮಾಡೋಕ್ಕೆ ಮುಖ್ಯ ಕಾರಣ ಯಾರಪ್ಪ ಅಂತಂದರೆ ಇವರೇ, ಮೆಹಬೂಬ್ ಅಣ್ಣ ಮತ್ತು ಸುಮನ್ ಅಕ್ಕ ಅವರು. ಇವ್ರ ಹತ್ರ ನಾ ಕೇಳಿದೆ. ಫಸ್ಟಿಗೆ ನಾವೊಂದು ಇವ್ರ ಚಾನಲ್ ಬಗ್ಗೆ ನೋಡಿದೆ, ಎಲ್ಲ ಸರ್ಚ್ ಮಾಡಿದೆ, ಹೇಗಿತ್ತು ಏನಿತ್ತು, ಇವರು ಟಾಪಿಕ್ ಕಂಟೆಂಟ್ ಕ್ರಿಯೇಟರ್ ಯಾವ ರೀತಿ ಮಾಡ್ತಾರೆ ಅಂತ ನೋಡಿದೆ. ಅವರು ತಮ್ಮ ದೈನಂದಿನ ಒಂದು ಜೀವನದಲ್ಲಿ ನಡ್ತಕ್ಕಂಥ ಒಂದು ಚಟುವಟಿಕೆಗಳ ಬಗ್ಗೆ ಏನೈತಿ ಅವರು ಹಂಚ್ಕೋತಾರ. ಅವ್ರ ಬ್ಲಾಗ್ ಅಂದರೆ ತುಂಬ ಸೂಪರ್ ಆಗಿದೆ. ಅವ್ರ ಚಾನಲ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅವರ ಡಿಸ್ಕ್ರಿಪ್ಷನ್ ಒಳಗೆ ನಾ ಅವ್ರ ಚಾನಲ್ನ ಒಂದು ಲಿಂಕನ್ನು ನಿಮಗೆ ಕಳಿಸ್ತೀನಿ. ಅಲ್ಲಿ ಹೋಗಿ ನೀವು ವಿಸಿಟ್ ಮಾಡಿರಿ.
ಮತ್ತು ಅವರು ನನಗೆ, ನಾ ಅವರಿಗೆ ಫೋನ್ ಮಾಡಿದೆ, ಇಲ್ರಿ ಅಣ್ಣ, ನಂಗೆ ಒಂದು ವಿಡಿಯೋ, ನಾನು ಒಂದು ವ್ಲಾಗಿಂಗ್ ಚಾನಲ್ ಓಪನ್ ಮಾಡ್ಬೇಕಂತೀನಿ, ನಂಗೆ ಸಪೋರ್ಟ್ ಮಾಡಿರಿ ಅಂತೇಳಿ ಹೇಳಿ. ಇಲ್ರಿ ಅಣ್ಣ, ನಂಗೆ ಚಾನಲ್ ಚಾಲು ಮಾಡೋದು ಅದು ಹೆಂಗೆ ಮಾಡ್ಬೇಕು, ಏನು ಮಾಡೋದು ಬೇಕು, ಅದ್ರ ಬಗ್ಗೆ ನಂಗೆ ಯಾವುದೇ ರೀತಿಯಾಗಿ ಮಾಹಿತಿ ಇಲ್ಲ ಅಂತೇಳಿ ಹೇಳ್ಕೊಂಡೆ. ಆಯಿತು, ಪ್ರಾಬ್ಲಮ್ ಏನೂ ಇಲ್ಲ, ನಿಮ್ಗೆ ಚಾನಲ್ ಹೇಗೆ ಸ್ಟಾರ್ಟ್ ಮಾಡ್ಬೇಕು, ಅದಕ್ಕೆ ದಿನ ದಿನ ವಿಡಿಯೋ ಹೇಗೆ ಅಪ್ಲೋಡ್ ಮಾಡ್ತಾ ಇರ್ಬೇಕು, ಮತ್ತು ಎಡಿಟ್ ಹೆಂಗೆ ಮಾಡ್ಬೇಕು, ಎಡಿಟ್ ಯಾವ ಒಂದು ಆ್ಯಪ್ದಿಂದ ಮಾಡ್ಬೇಕು ಅಂಥೇಳಿ ಅವರು ನನಗೆ ಹೇಳಿಕೊಟ್ರು. ಅದ್ರ ಸಂಬಂಧ ಇವತ್ತು ನನ್ನ ಚಾನಲ್ ತುಂಬ ಚೆನ್ನಾಗಿ ನಡೀತಾ ಇದೆ. ಹಾಗಂತ ಹೇಳಿ ನಾ ಅವರಿಗೆ, ಅವರು ನಂಗೆ ಯಾವುದೇ ರೀತಿಯಾಗಿ ಸಪೋರ್ಟ್ ಮಾಡಿಲ್ಲ ಅಂತ ಇಲ್ಲ. ಎಲ್ಲರ್ಕಿಂತ ದೊಡ್ಡ ಹೆಲ್ಪ್ ಅಂದರೆ ಅವ್ರದ್ದೇ. ಅವ್ರ ಸಂಬಂಧ ನಾವೊಂದು ಬೆಳಕ ಒಂದು ಯೂಟ್ಯೂಬ್ ಜರ್ನಿ ಒಳಗೆ ನಾ ಬೆಳಕ್ಕೆ ಮುಖ್ಯ ಕಾರಣ ಅಂದರೆ ಇವರೇ. ಇವ್ರ ಸಂಬಂಧನೇ ನಾ ಇವತ್ತು ಇಷ್ಟ ಈ ಒಂದು ಹಂತಕ್ಕೆ ಬಂದಿದ್ದೇನೆ. ಇನ್ನೂ ನನ್ನ ಮುಂದೆ ಹೋಗ್ಬೇಕು. ಪ್ಲೀಸ್ ನೀವು ಎಲ್ಲರೂ ಸಪೋರ್ಟ್ ಮಾಡ್ಕೋರಿ. ಮತ್ತು ಇವರು Tamanna vlog ದವರು ಲಾಸ್ಟ್ ಟೈಮ್ ನಮ್ಮ ಮನೆಗೆ ಬಂದಿದ್ದರು, ಎಲ್ಲ ಚೆನ್ನಾಗಿ ಮಾತಾಡಿ ನನ್ನ ಚಾನಲ್ ಬಗ್ಗೆನೂ ಹೇಳಿದ್ದಾರೆ. ಈಗ ಇವತ್ತಿನ ದಿವಸ ನಂದೊಂದು ಟೈಮ್ ಐತಿ, ನಾ ಅವ್ರ ಬಗ್ಗೆ ಹೇಳ್ಕೊಬೇಕಂತೇಳಿ. ಇವತ್ತಿನ ದಿವಸ ನಾ ಅವ್ರ ಬಗ್ಗೆ ಇಲ್ಲಿ ಈ ಒಂದು ಮಾತನ್ನ ಇಲ್ಲೇ ಹೇಳಕ್ಕೆ ಇಷ್ಟ ಒಂದು ಧೈರ್ಯ ಪಡ್ತೀನಿ ಅಂತಂದ್ರೆ, ಇಷ್ಟು ಇದು ಹೆಮ್ಮೆಯಿಂದ ಮಾತಾಡ್ತೀನಿ ಅಂತಂದ್ರೆ ಅದಕ್ಕೆ ಕಾರಣನೇ ಅವ್ರಾಗಿರ್ಬೇಕಂತಂದ್ರೆ ನಾ ಯಾರ್ರಿ? ಅವ್ರಂದ್ರೆ ನನ್ನ ಪ್ರಕಾರ ಕರ್ನಾಟಕದ ಟಾಪ್ ಬ್ಲಾಗರ್ ಅಂತಂದ್ರೆ ಕನ್ನಡ ಚಾನಲ್ ಒಳಗಂತಂದ್ರೆ ಅವರೇ ರೀ ಫ್ರೆಂಡ್ಸ್. ಅವ್ರದ್ದು ವಿಡಿಯೋ ಪ್ರತಿಯೊಬ್ಬರು ನೋಡ್ರಿ. ಮತ್ತು ಹಾಗೆ ಅವ್ರದ್ದು ಇನ್ನೊಂದು ಕಾರ್ಟೂನ್ ಚಾನಲ್ ಐತಿ, Hubli UK comedy ಅಂಥೇಳಿ. ಅವ್ರದ್ದು ಒಂದು ಕಾಮಿಡಿ ಚಾನಲ್ನ ಒಂದು ಲಿಂಕ್ ಏನೈತಿ ಈ ಒಂದು ಡಿಸ್ಕ್ರಿಪ್ಷನ್ ಒಳಗೆ ಹಾಕ್ತೀನಿ. ಅವರು ಆ ಒಂದು ಚಾನಲ್ ಒಳಗೆ ತಮ್ಮ ತಾಯಿಯವ್ರ ಜೊತೆ ನಡೆದಿರ್ತಕ್ಕಂಥ ಜೀವನದಲ್ಲಿ ನಡೆದಿರ್ತಕ್ಕಂತಹ ಘಟನೆ ಬಗ್ಗೆ ಅವರು ಆ ಒಂದು ಕಾರ್ಟೂನ್ ವಿಡಿಯೋಗಳ ಮುಖಾಂತರ ಹೇಳ್ತಾ ಇದ್ದಾರೆ. ಅವರು ತುಂಬಾ ತುಂಬ ಒಂದು ಮೆಹನತ್ ಮಾಡ್ತಾ ಇದ್ದಾರೆ ತಮ್ಮ ಚಾನಲ್ಗೋಸ್ಕರ. ಅವರಿಗೂ ಕೂಡ ಸಪೋರ್ಟ್ ಮಾಡಿರಿ. ಅವರು ತಮ್ಮ ತಾಯಿಯ ದೈನಂದಿನ ಅವ್ರದ್ದು ನಡೆದಂಥ ಜೀವನದ ಘಟನೆಯನ್ನು ಅವರು ಆ ಒಂದು ಕಾರ್ಟೂನ್ ಮುಖಾಂತರ ಹೇಳ್ಕೊತಾ ಇದ್ದಾರೆ. ಅವ್ರಿಗೂ ಸಪೋರ್ಟ್ ಮಾಡಿ. ಅಣ್ಣ, ಒಂದು ದೊಡ್ಡ ದೊಡ್ಡ thanks ರೀ. ಯಾಕಂದ್ರೆ ಇವತ್ತಿನ ದಿವಸ ನಾ ಇಲ್ಲಿ ನಿಂತು ಮಾತಾಡಕತ್ತೀನಿ ಅಂತಂದ್ರೆ ಅದಕ್ಕೆ ಮುಖ್ಯ ಕಾರಣ ನೀವೇ ಆಗಿದ್ದೀರಿ. ಮತ್ತು ಇನ್ನೊಂದು ಮಾತು, ಇವ್ರ ಮನೆಗೆ ಯಾರೇ ಹೋಗಲಿ ಅವರಿಗೆ welcome ಆಗಿ welcome ಬರ್ರಿ ಅಂತ ಹೇಳಿ ಅವರಿಗೆ ತಮ್ಮ ಮನಸ್ಸುಪೂರ್ವಕವಾಗಿ ಕರ್ಕೋತಾರೆ. ಭಾಳಷ್ಟು ಜನ ಅದಾರಿ ಫ್ರೆಂಡ್ಸ್, ಅವ್ರ ಮನೆಗೆ ಹೋಗಿ ಇಲ್ರಿ ಅಣ್ಣ ನಮಗೂ ಚಾನಲ್ ಮಾಡಿಕೊಡ್ರಿ ಅಂತ ಹೇಳಿ ಹೇಳ್ತಾರೆ. ಅವ್ರು ಮಾಡ್ಕೊಂಡು ಬರ್ತಾರೆ.
ಅವ್ರ ಚಾನಲ್ನು ನಡೀತದ. ಆದರೆ ಕೆಲವೊಬ್ಬರು ಅದಾರ, ಅವ್ರ ಕಡೆ ಹೋಗ್ತಾರೆ, ವಿಡಿಯೋ ಮಾಡ್ಕೊಂಡು ಬರ್ತಾರೆ, ಎಲ್ಲ ಚಾನಲ್ ಬಗ್ಗೆ ಹೇಳಿಸ್ಕೊಂಡು ಯಾವ ರೀತಿ ಏನು ಮಾಡ್ಬೇಕಂತೇಳಿ ಮಾಡ್ಕೊಂಡ್ ಬರ್ತಾರ. ಅಂದ್ರೂ ಅವ್ರ ವಿರುದ್ಧವಾಗಿಯೇ ಮಾತಾಡ್ತಾರೆ. ಅಂದ್ರೆ ಇದು ಒಂದು ನಾನ್ಸೆನ್ಸ್ ಮಾತುಗಳು. ಪ್ಲೀಸ್ ಇನ್ಮೇಲೆ ಮಾಡಿರಿ. ಆದ್ರೆ ಇನ್ನುವರೆಗೆ ಏನು ಮಾಡಿದ್ರಿ ಮಾಡಿದ್ರಿ ಓಕೆ, ಆದರೆ ಇನ್ಮೇಲೆ ಪ್ಲೀಸ್ ಅವ್ರ ಬಗ್ಗೆ ಆ ರೀತಿ ಒಂದು ಕೆಟ್ಟ ಕಮೆಂಟ್ ಮಾಡೋದಾಗ್ಲಿ ಅಥವಾ ಅವ್ರ ಬಗ್ಗೆ ಕೆಟ್ಟ ಮಾತಾಡೋದು ಆಗಲಿ ಪ್ಲೀಸ್ ಮಾಡಬೇಡ್ರಿ. ನಾನು ನಿಮ್ಮ ಮುಂದೆ ಕೈ ಜೋಡ್ಕೊಂಡು ಕೇಳ್ಕೊತೀನಿ, ಪ್ಲೀಸ್ ಅವ್ರ ಬಗ್ಗೆ ಆ ಥರ ಮಾತಾಡಬೇಡ್ರಿ. ಅವ್ರ ಪಾಪ ತುಂಬ ಒಳ್ಳೆಯವರು, ಅವರು ಪ್ರತಿಯೊಬ್ಬರಿಗೂ ಹೆಲ್ಪ್ ಮಾಡ್ತಾರೆ. ಪ್ರತಿಯೊಬ್ಬರು ಬೇರೆ ಯಾರೇ ಒಂದು ಚಾನಲ್ದವ್ರು ಬರಲಿ, ಅವ್ರ ಬಗ್ಗೆನೂ ಹೇಳ್ತಾರೆ, ಇಲ್ಲ ಇವ್ರಿಗೆ ಸಪೋರ್ಟ್ ಮಾಡಿರಿ, ಇವರು ಚಲೋ ಚಲೋ ಒಂದು ವಿಡಿಯೋ ಹಾಕ್ತಾರೆ, ಇವ್ರ ಕಂಟೆಂಟ್ನು ಕೂಡ ತುಂಬ ಚೆನ್ನಾಗಿದೆ ಅಂತೇಳಿ ಅವರು ತಮ್ಮ ಚಾನಲ್ ಒಳಗೆ ಬೇರೆಯವ್ರ ಬಗ್ಗೆ ಹೇಳ್ಕೊತಾರಂದ್ರೆ ದೊಡ್ಡ ಹೆಮ್ಮೆ ರೀ. ಯಾಕಂದರೆ ಬೇರೆ ಯಾರೇ ಕಂಟೆಂಟ್ ಇದ್ರೂ ಅವರು ಈ ಒಂದು ತಮ್ಮ ಚಾನಲ್ ಒಳಗೆ ಬೇರೆ ಚಾನಲ್ದವ್ರ ಬಗ್ಗೆ ಯಾರೂ ಮಾತಾಡ್ಕೊಳ್ಳಲ್ಲ. ಆದರೆ ಇವ್ರ ಮನಸ್ಸು ಹಾಗಿಲ್ಲ, ಪ್ರತಿಯೊಬ್ಬರ ಬಗ್ಗೆನೂ ಇವರು ಖ್ಯಾಲ್ ಇಡ್ತಾರ, ಅವ್ರ ಬಗ್ಗೆ ಒಂದು ಮನಸ್ಸು ಪೂರ್ಣವಾಗಿ ಹೆಲ್ಪ್ ಮಾಡ್ತಾರ. ಈಗ ಮುಂದೆ ಏನು ಹೇಳ್ಬೇಕು ಫ್ರೆಂಡ್ಸ್, ನನಗೆ ಏನು ಮಾತೇ ಬರ್ತಾ ಇಲ್ಲ. ಯಾಕಂದರೆ ಅವರು ಮಾಡ್ತಕ್ಕಂಥ ಹೆಲ್ಪ್ ನನಗೆ ಭಾಳ ಅಂದರೆ ಭಾಳ ಇದೆ. ನಂಗೆ ಈಗ ಮುಂದೆ ಏನು ಮಾತಾಡ್ಬೇಕಂತೇಳಿ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ಓಕೆ, ಇನ್ಮೇಲೆ ನನ್ನ ವಿಡಿಯೋ ದಿನ ಬರ್ತಾವೆ, ಸಪೋರ್ಟ್ ಮಾಡಿರಿ ಎಲ್ಲರೂ ನನಗೆ. ಇವ್ರ ಬಗ್ಗೆ ನಾ ಏನೇನು ಹೇಳ್ಬೇಕು ಎಲ್ಲ ಹೇಳಿದ್ದೀನಿ, ಮತ್ತು ಏನು ಹೇಳ್ಬೇಕು ಗೊತ್ತಾಗ್ತಿಲ್ಲ. ಓಕೆ ಫ್ರೆಂಡ್ಸ್, ಈ ಒಂದು ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡೋದು. ನನ್ನ ಅನಿಸಿಕೆ ಬ್ಲಾಗ್ ಇಲ್ಲಿಗೆ ಮುಕ್ತಾಯವಾಗುತ್ತೆ. ಇನ್ನೂವರೆಗೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಒತ್ತೋದ್ರ ಮೂಲಕ ನನ್ನೊಂದು ನೋಟಿಫಿಕೇಶನ್ ಬರ್ತಾವೆ. ಅದರ ಸಂಬಂಧ ನೀವು ಏನೈತಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ನಂದು ವಿಡಿಯೋ ನಿಮಗೆ ಇಷ್ಟ ಆದಿತ್ತಂದರೆ ಲೈಕ್ ಮಾಡಿರಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಅಣ್ಣ, ಕೊನೆಯದಾಗಿ ಅಣ್ಣ ಅವರಿಗೆ ರಿಕ್ವೆಸ್ಟ್ ಏನಂತಂದರೆ, ಅಣ್ಣ, ನಾನು ನಿಮ್ಮ ಬಗ್ಗೆ ಏನಾದರೂ ಒಂದು ಕೆಟ್ಟ ಮಾತಾಡಿದಿದ್ರೆ ಪ್ಲೀಸ್ ನನಗೆ ಕ್ಷಮಿಸಿ ಅಂತ ಹೇಳ್ತಾ, ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ಬ್ಲಾಗ್ ಒಳಗೆ ಸಿಗುಮಂತ. ಅಲ್ಲಿಯವರೆಗೂ ಟಾಟಾ, ಬಾಯ್ ಬಾಯ್.